ಸರ್ ನೋಟಿಸ್ ಕೊಟ್ಟಿದ್ದೀರಿ ನೀವು ಇವಾಗ.
ಅಲ್ಲ, ಜುಡಿಷಿಯರಿ ಆಫೀಸರ್ ಇಲ್ಲ, ಏನಿಲ್ಲ, ನೀವು ಬಂದು ಮನೆನ ಹೆಂಗ್ ಹೊಡೆದ್ಬಿಟ್ರೆ ಪಾಪ ಎಲ್ಲೋಗ್ತಾರೆ ಇವರು?
ಒಂದು ವಾರ ಟೈಮ್ ಕೊಡ್ತೀನಿ ನೀವು ಮನೆ ಒಳಗೆ.
ವರ್ಕ್ ಆರ್ಡರು ಅಥವಾ ಜುಡಿಷಿಯರಿ ಆಫೀಸರ್ ಯಾರು ಇದ್ದೀರೇನ್ರಿ ಇಲ್ಲಿ? ಟ್ರೆಸ್ಪಾಸ್ ಆಗುತ್ತೆ, ತ್ರೀ ಏಯ್ಟಿ ಕೇಸ್ ಬುಕ್ ಆಗುತ್ತೆ ನಿಮ್ಮ ಮೇಲೆ, ನಾನ್ ಬೇಲಬಲ್ ಅದು.
ನೋಡಿ ಸರ್, ನೋಡಿ ಸರ್, ನಾವು ನಿಮ್ಮ ಕಾಲೇಜ್ ಇರ್ತೀನಿ ಸರ್ ನಾನು.
ಅಲ್ಲ, ಯಾರ್ಯಾರು ಇದ್ದೀರಾ?
ಸರ್ ಮಾಡಿಕೊಡಿ ಸರ್, ನಮಗೆ ಒಂದು ಸಹಾಯ ಮಾಡಿಕೊಡಿ ಸರ್, ನಿಮಗೆ ಒಂದು ಕಾಲೇಜ್ ಸರ್ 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 ಮಾಡಿ ಸರ್, ನೀವು ಕಾಲು ಮುಗಿತೀನಿ ಸರ್.
ಎಲ್ಲರೂ ಕವರ್ ಆಗ್ತಾ ಇದ್ದೀರಾ ವಿಡಿಯೋದಲ್ಲಿ? ಎಲ್ಲರೂ ಎಲ್ಲರೂ ವಿಡಿಯೋದಲ್ಲಿ ಕವರ್ ಆಗ್ತಾ ಇದ್ದೀರಾ? ಅಧಿಕಾರಿಗಳು ಯಾರ್ಯಾರು ಇದ್ದೀರಾ? ಎಲ್ಲರೂ ಕೋರ್ಟ್ ಹತ್ಬೇಕಾಗುತ್ತೆ. ಟ್ರೆಸ್ಪಾಸ್ ಹೆಂಗ್ರಿ ಮಾಡಿದ್ರಿ ನೀವು?
ಸರ್
ಟ್ರೆಸ್ಪಾಸ್ ಹೆಂಗ್ ಮಾಡಿದ್ರಿ?
ನಮ್ಮದಲ್ಲಪ್ಪ ಅವ್ರು ಎಸ್
ನೀವ್ಯಾರು? ಫಸ್ಟ್ ಆಫ್ ಆಲ್ ನೀವ್ಯಾರು?
ಜುಡಿಷಿಯರಿ ಆಫೀಸರ್ ಯಾರಿದ್ದಾರೆ? ಹಾ, ನಾನು ಇವ್ರಿಗೆ ಲೀಗಲ್ ಅಡ್ವೈಸರ್, ನಾನು ಇವ್ರಿಗೆ ಲೀಗಲ್ ಅಡ್ವೈಸರ್.
ನೀವ್ಯಾರು? ನೀವ್ಯಾರು? ಲೀಗಲ್ ಅಡ್ವೈಸರ್ ಅಂದ್ರೆ ಲೀಗಲ್ ಅಡ್ವೈಸರ್ ಅಂದ್ರೆ ಯಾರು?
ಹಾ, ಯಾರು? ನಾನು ಇವ್ರ ಕಡೆಯವ್ರಿ.
ಇವ್ರ ಕಡೆಯವ್ರು ಅಂದ್ರೆ ಇವ್ರ ಕಡೆಯವ್ರು ಅಂದ್ರೆ ಯಾರು?
ಹಾ, ಇವ್ರ ಕಡೆಯವರು ಯಾರು? ಅದೆಲ್ಲ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ,
ಸರ್ ನಮ್ಮ ಸಂಬಂಧಿ ಸರ್ ಇವನು.
ಸರ್ ಬನ್ನಿ ಸರ್, ಏ ಬನ್ನಿ ಇಲ್ಲಿ.
ಅದೆಲ್ಲ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ನೋಟಿಸ್ ಇದ್ರೆ ಕೊಡಿ, ನೋಟಿಸ್ ಇದ್ರೆ ಕೊಡಿ, ನಾವು ರಿಪ್ಲೈ ಮಾಡ್ತೀವಿ ನೋಟಿಸ್ಗೆ.
ನೋಟಿಸ್ ನೋಟಿಸ್ ಕೊಡಿ ಸರ್.
ಮೊನ್ನೆ ಇಡೀ ರೋಡೇ ಮಾಡಿ ನೀವು ಇವಾಗ ನೋಟಿಸ್ ಕೊಟ್ಟಿ ಮೂರ್
ನೋಟಿಸೇ ಇಲ್ಲ ಸ್ವಾಮಿ, ನೋಟಿಸೇ ಇಲ್ಲ.
ನೋಟಿಸ್ ಇಲ್ಲದೆ ಹೇಗೆ ನೀವು?
ಏ ಒಂದು ವರ್ಷ ನಾವು ನೋಟಿಸ್ ಕೊಟ್ಟಿದ್ದೀವಿ ಕಣ್ರಿ, ನಾವು ಕೊಟ್ಟಿದ್ದೀವಿ ಸರ್.
ವರ್ಷ ಆಗಿದೆ ನೋಟಿಸ್ ಕೊಟ್ಟಿ.
ಎ ಸಿ ಅವ್ರಿಗೆ ಕೊಟ್ಟಿದ್ದೀನಿ, ತಗೊಂಬಂದು ತೋರ್ಸ ತಗೊಂಬ ನೋಡೇ ಬಿಡು.
ಕೋರ್ಟ್ಗೆ ಹಾಕಿದೆ, ಎಲ್ಲ ಹಾಕಿದೆ. ನಿಮ್ಮ ನಿಮ್ಮ ಮೇಲೆ ನಾವು ಇದನ್ನ ಹಾಕ್ಬೇಕು, ಮಾನನಷ್ಟ ಮೊಕದ್ದಮೆ
ಅವರೇ ವಿಡಿಯೋ ಮಾಡ್ತಾರೆ ಸರ್, ಒಂದು ವಿಡಿಯೋ ಮಾಡ್ಕೊಡಿ ಸರ್. ಸರ್ ನೋಡಿ ಸರ್, ಎ ಸಿ ಅವ್ರಿಗೆ ಕೊಟ್ಟಿದ್ದೀವಿ ಸರ್ ನಾವು.
ಅಲ್ಲ ಸರ್, ಅಟ್ಲೀಸ್ಟ್ ಒಂದು ನೋಟಿಸ್ ಕೊಟ್ಟು ಇಂಟಿಮೇಷನ್ ಮಾಡ್ಬೇಕಲ್ಲ ನೀವು.
ನಿಮ್ದು ಆಫೀಸರ್ ಇದಾರಲ್ಲ, ಅವ್ರು ಕೊಡಿ.
ಸರ್ ಕೋರ್ಟಲ್ಲಿ ಕೊಟ್ಟಿದ್ರೆ ನಾನು ಬಂದಾರ ಅಂತ
ಇವ್ರೆ, ಅವ್ರದ್ದು ಕೇಸು ಕೋರ್ಟಲ್ಲಿದೆ, ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಕೇಸ್ ಅವ್ರದ್ದು ಕೇಸ್ ಅದು.
ಅದು ಇಂಟರ್ನಲ್ ಕೇಸು, ಅವ್ರು ಏನಾದರೂ ಮಾಡ್ಕೊಳ್ಳಿ, ಅದು
ಸರ್ ಹೇಳಿ ಸರ್ ತಾವು.
ಸರ್, ಅದೇನಿದೆ ಅದು
ಅವರ ಫ್ಯಾಮಿಲಿ ಡಿಸ್ಪ್ಯೂಟ್, ಅದು ಅವ್ರು ಏನಾದರೂ ಮಾಡ್ಕೊಳ್ಳಿ, ಫ್ಯಾಮಿಲಿ ಡಿಸ್ಪ್ಯೂಟ್.
ಇನ್ನೊಂದು ಲೆಟ್ರ್ ಇದೆ
ಅಲ್ಲದ ಹೇಳ್ಸಿ ಕಳ್ಸಿರೋದು.
ಎಲ್ಲಿದೆ ಸರ್?
ಕೋರ್ಟಲ್ಲಿ.
ಕರ್ಸಿ ಕರ್ಸಿ ಅವ್ರಿಗೆ, ಕರ್ಸಿ ಅವ್ರಿಗೆ, ಕರ್ಸಿ ಅವ್ರಿಗೆ,
ಹಾಕಿದಾರ ಏನ್ ಮಾಡಿದಾರೋ ಗೊತ್ತಿಲ್ಲ.
ಕಳ್ಸಿ ಸರ್. ಸರ್
ಕರ್ಸಿ, ಬರ್ಲಿ ಅವ್ರು, ಕರ್ಸಿ. ಅಲ್ಲ, ಏಕಾಏಕಿ ನೀವು ಹಿಂಗ್ ಬಂದು ಮನೆ ಹೊಡೆದಾಕಿದ್ರೆ ಎಲ್ಲೋಗ್ಬೇಕು ಅವರು?
ಮನೆ ಒಳಗಿದೆ ಸರ್, ನೋಡಿ ಪದಾರ್ಥ ಸರ್.